ಸಮಾನತೆಯ ಬದುಕಿಗೆ ಹೆಚ್ಚು ಮಹತ್ವ ಕೊಟ್ಟು ಬಂಜಾರ ಸಮುದಾಯದವರಿಗೆ ಹೋರಾಡಿದ ಮಹಾಸಂತ ಶ್ರೀ ಸೇವಾಲಾಲ ಅವರು ಎಂದು ಮಲ್ಲೂರಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ, ಹಾಲಿ ಸದಸ್ಯರಾದ ಕಾಟಯ್ಯ ಹೇಳಿದ್ದಾರೆ. ಮಲ್ಲೂರಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ 285ನೇ ಸಂತ ಶ್ರೀ ಸೇವಾಲಾಲ ಜಯಂತಿ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಬಂಜಾರ ಸಮುದಾಯಕ್ಕೆ ಹಲವಾರು ವರ್ಷಗಳ ಇತಿಹಾಸ ಇದೆ. ಪವಾಡ ಪುರುಷರಾಗಿ, ಮಾರ್ಗದರ್ಶಕರಾಗಿ, ಚಿಂತಕರಾಗಿ, ಗುರುವಾಗಿ ಸಮಾಜದ ಏಳಿಗೆಗೆ ಶ್ರಮಿಸಿದ್ದಾರೆ. ಇಂದಿನ ಯುವ ಪೀಳಿಗೆ ಸಂತ ಶ್ರೀ ಸೇವಾಲಾಲರವರ ಆದರ್ಶಗಳನ್ನು ಮೈಗೂಡಿಸಿಕೊಂಡಾಗ ಮಾತ್ರ ಅವರಿಗೆ ಜನ್ಮದಿನಾಚರಣೆಯ ನಿಜವಾದ ಅರ್ಥ ಸಿಗುತ್ತದೆ ಎಂದರು. ಶ್ರೀ ಸಂತ ಸೇವಾಲಾಲರವರು ಆದರ್ಶ ವ್ಯಕ್ತಿಗಳಾಗಿದ್ದರು. ಮಹಾನ್ ಸಂತರು ಅವರು. ನಾಡಿಗೆ ನೀಡಿದ ಕೊಡುಗೆ ಅಪಾರ ಮತ್ತು ಬಂಜಾರ ಸಮುದಾಯದ ಯುವಕರ ದುಶ್ಚಟಕ್ಕೆ ಬಲಿಯಾಗದೆ ನಿಮ್ಮನ್ನು ಸಾಕಿ ಬೆಳೆಸಿದ ನಿಮ್ಮ ತಂದೆ ತಾಯಿಯನ್ನು ಗೌರವಿಸಿ ಎಂದು ಮನವಿ ಮಾಡಿಕೊಂಡರು.
ಜೈಕಾರ. ಶ್ರೀ ಶ್ರೀ ಸಂತ ಸೇವಾಲಾಲ್ ಮಹಾರಾಜ್ ಕಿ ಜೈ. ಶ್ರೀ ಸಂತ ಸೇವಾಲಾಲ್ ಮಹಾರಾಜ್ ಕಿ ಜೈ. ಶ್ರೀ ಸಂತ ಸೇವಾಲಾಲ್ ರಾಜ್ ಮಹಾರಾಜ್ ಕಿ ಜೈ. ಸೊ ಎಲ್ಲರೂ ಕೂಡ ವೇದಿಕೆ ಮೇಲೆ ಎಲ್ಲ ಆಸೀನರಿರ್ತಕ್ಕಂಥ ಗಣ್ಯರು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಅಧಿಕಾರಿಗಳಿಗೂ ಮತ್ತು ಸಿಬ್ಬಂದಿ ವರ್ಗದೆಲ್ಲರೂ ಕೂಡ ನಮ್ಮ ಸಂತ ಸೇವಾಲಾಲ್ ಜಯಂತಿಯ ಶುಭಾಶಯಗಳು. ಹೇಳ್ಬೇಕಂದ್ರೆ ತುಂಬ ಖುಷಿ ಆಗ್ತಿದೆ. ಯಾಕಂದರೆ ನಮಗೆ ಎಲ್ಲ ಧರ್ಮದಂತೆ, ಅಂದರೆ ನಾವೆಲ್ಲರೂ ಫಸ್ಟ್ ಆಫ್ ಆಲ್ ಅಂದರೆ ಭಾರತೀಯರು. ನಾವು ಇದನ್ನು ಮಾತ್ರ ಮರಿಬಾರ್ದು. ನಾವೆಲ್ಲ ಹಿಂದೂ ಧರ್ಮದವರು, ಭಾರತೀಯರು ಅಂದರೆ ಸೊ ಎಲ್ಲರಿಗೂ ಒಂದು ಸಮಾನತೆಯನ್ನು ಕೊಟ್ಟಿದ್ದಾರೆ. ಅಂದರೆ ಎಲ್ಲ ಧರ್ಮದಲ್ಲೂ ಕೂಡ ಒಬ್ಬರು ಪವಾಡ ಪುರುಷ ಇರ್ತಾರೆ. ಸೊ ಅದೇ ಪ್ರಕಾರವಾಗಿ ನಮಗೆ ಸರ್ಕಾರ ಎಲ್ಲ ಜಯಂತಿಗಳನ್ನು ಆಚರಣೆ ಮಾಡ್ಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ಒಂದು ಆದೇಶ ಹೊರಡಿಸ್ತಾರೆ. ಸೊ ಇದೇ ಮೊದಲನೇ ಬಾರಿಗೆ ಭಾಳ ಚೆನ್ನಾಗಿ ಆಗ್ತಿದೆ, ತುಂಬ ಸಂತೋಷ ಆಯಿತು. ಆ್ಯಕ್ಚುಲಿ ಏನು ಗೊತ್ತಾ, ಮಾಡಿರಲಿಲ್ಲ, ಹೋದ ಸರಿನೂ ಮಾಡಿರಲಿಲ್ಲ. ಸೊ ಈ ಸರಿ ಎಲ್ಲರೂ ಖುಷಿಯಿಂದ ಎಲ್ಲ ಸದಸ್ಯರು ಕೂಡ ಕೋಆಪರೇಟ್ ಮಾಡಿದ್ದಾರೆ. ಅವರಿಗೆ ನನ್ನ ಹೃತ್ಪೂರ್ವಕ ಸ್ವಾಗತನ ನಾನು ಕೋರ್ತೀನಿ. ಮತ್ತು ಹೆಚ್ಚಿನದಾಗಿ ಹೇಳ್ಬೇಕಂದ್ರೆ ಇದ್ರ ಬಗ್ಗೆ ನಾವು ಸಂತ ಸೇವಾಲಾಲ್ ಮಹಾರಾಜ್ ಬಗ್ಗೆ ಇನ್ನೂ ಭಾಳಷ್ಟು ತಿಳ್ಕೊಬೇಕು. ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ನಾವೆಲ್ಲ ತಿಳ್ಕೊಂಡು ಮುಂದಿನ ಜಯಂತಿಗೆಲ್ಲ ಪ್ರಸ್ತಾಪ ಮಾಡ್ತೀವಿ. ಸೊ ಇಷ್ಟು ಹೇಳಿ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್.
ಮಲ್ಲೂರಹಳ್ಳಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಇನಾಯತ್ ಬಾಷಾ ಮಾತನಾಡಿ, ಸಿಂಧು ಹರಪ್ಪ ನಾಗರಿಕತೆಯ ಇತಿಹಾಸ ಹೊಂದಿರುವ ಈ ಬಂಜಾರ ಸಮಾಜವನ್ನು ಸೇವಾಲಾಲರವರು ಹೋರಾಟದ ಮೂಲಕ ಕಟ್ಟಿದ್ರು. ಜನರ ಮನಸ್ಸಿನಲ್ಲಿ ಗುರುವಿನ ಸ್ಥಾನವನ್ನು ಪಡೆದು ಆರಾಧಕರಾಗಿ ಜೀವನದುದ್ದಕ್ಕೂ ಬ್ರಹ್ಮಚಾರಿಯಾಗಿಯೇ ಉಳಿದರು.
ಸಾಮಾನ್ಯ ಜನಗಳ ಕಷ್ಟಗಳಿಗೆ ಭಾಗಿಯಾಗಿ ಆ ಮಹಾರಾಜತನ ಬಿಟ್ಟು ಸಾಮಾನ್ಯನಾಗಿ ಅವರು ಮದುವೆ ಆಗದೆ ಸಂಸಾರಿಕನಾಗದೆ ಒಳ್ಳೆ ಕಾರ್ಯಕ್ರಮಗಳನ್ನು ಅವ್ರ ಜನಾಂಗಕ್ಕೆ ಅಂತ ಅಲ್ಲ, ಎಲ್ಲ ಜಾತಿ ಜನಾಂಗಗಳಿಗೂ ಸಹ ಅವರು ಪಾಲನೆ, ಅವರು ಧರ್ಮ, ಅವ್ರು ಏನೇನು ವಿಚಾರಗಳು ಧಾರೆ ಎರೆದಿದ್ದಾರೆ ಅವನ್ನೆಲ್ಲ ಮೈಗೂಡಿಸ್ಕೊಂಡು ನಾವು ಸಹ ಅವ್ರ ಹಂಗೇನೆ ಜೀವನ ನಡೆಸಬೇಕು. ಅವರ ಹಾದಿಯಲ್ಲೇ ಅವರ ಆಗಿಕೊಟ್ಟ ಒಂದು ಏನು ಇದಿದೆಯೋ ಅದರಲ್ಲೇ ನಾವು ಸಹ ನಡೆಯುತ್ತಾ ಎಲ್ಲರಿಗೂ ಈ ಸಂತ ಸೇವಾಲಾಲ್ ಜಯಂತಿಯ ಶುಭಾಶಯಗಳು ಹಾಗೂ ಎಲ್ಲರಿಗೂ ಅವರ ಮಾರ್ಗದರ್ಶನವನ್ನು ಅಳವಡಿಸ್ಕೊಂಡು ನಾವು ಸಹ ಅದೇ ರೀತಿಯಾಗಿ ಸಹಬಾಳ್ವೆಯಿಂದ, ಸಮಾನತೆಯಿಂದ ಸಹಕಾರವಾಗಿ ಬಾಳ್ಬೇಕಂತೇಳಿ ಇನ್ನೆರಡು ಮಾತುಗಳನ್ನು ಮುಗಿಸ್ತೇನೆ.